Welcome back to my YouTube channel. ಬೆಳಗ್ಗೆನೇ ತಿಂಡಿಗೋಸ್ಕರ ಇವತ್ತು ಉಪ್ಪಿಟ್ಟು ಮತ್ತು ಸ್ವಲ್ಪ ಕೇಸರಿ ಭಾತ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಒಂದು 2 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ 2ರಿಂದ 3 ನಿಮಿಷ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೇನಾದರೂ ತರಕಾರಿ ಇಷ್ಟ ಇದೆ ಅಂದರೆ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಒಂದೆರಡು ಕಡ್ಡಿ ಆಗುವಷ್ಟು ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಅರ್ಧ ಕಪ್ ಆಗುವಷ್ಟು ಬೀನ್ಸು, ಅರ್ಧ ಕಪ್ ಆಗುವಷ್ಟು ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ನಿಮಗೆ ಬೇಡ ಅಂತ ಅಂದರೆ ಸ್ಕಿಪ್ ಮಾಡಿ, ಬಟ್ ತರಕಾರಿಯನ್ನು ಹಾಕೋದ್ರಿಂದ ಉಪ್ಪಿಟ್ಟು ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ನೋಡೋಕ್ಕೂ ಅಷ್ಟೇ ಒಂಥರ ಕಲರ್ಫುಲ್ಲಾಗಿ ಕಾಣುತ್ತೆ. ಈ ಮಕ್ಳುಗಳಿಗೆಲ್ಲ ಉಪ್ಪಿಟ್ಟು ಇಷ್ಟಪಡಲ್ಲ ಅನ್ನೋಂಥವ್ರಿಗೆ ತರಕಾರಿನ ಆ್ಯಡ್ ಮಾಡಿ ಕೊಡಿ, ನೋಡೋಕ್ಕೂ ಕಲರ್ಫುಲ್ಲಾಗಿರುತ್ತೆ ಮತ್ತು ಇಷ್ಟಪಟ್ಟು ಸಹ ತಿಂತಾರೆ ಅಂತ. ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಆಯಿಲ್ನಲ್ಲಿ ಫ್ರೈ ಆಗಿದೆ. ಸ್ವಲ್ಪ ಹಸಿ ವಾಸನೆ ಹೋಗ್ತಿದೆ ಅನ್ನೋಂಥ ಟೈಮ್ನಲ್ಲಿ ನಾನು ಇಲ್ಲಿ 1 ಕಪ್ ಆಗೋಷ್ಟು ರವೆನ ತೊಗೊಂಡಿದ್ದೀನಿ. ಅದಕ್ಕೆ 2.5 ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಪ್ರಮಾಣ ಜಾಸ್ತಿ ಇದ್ದರೆ ಉಪ್ಪಿಟ್ಟು ತೆಳು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೀರನ್ನ ಸೇರಿಸ್ಕೊಂಡು ಒಂದು ಅರ್ಧ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಚೆನ್ನಾಗಿ ಒಂದು ಸಲ ಕುದಿ ಬರೋವರೆಗೂ ಒಂದು ಲಿಡ್ನ ಕ್ಲೋಸ್ ಮಾಡಿ ಸಪ್ರೇಟ್ ಕುದಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ರವೆನ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಿಧಾನದಲ್ಲೇ ಸ್ವಲ್ಪ ಸ್ವಲ್ಪ ರವೆನ ಸೇರಿಸಿ ಮಿಕ್ಸ್ ಮಾಡ್ಕೊತೀನಿ. ಈಗ ರವೆನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ಈ ಕನ್ಸಿಸ್ಟೆನ್ಸಿಲಿದ್ದರೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಲಿಡ್ನ ಕ್ಲೋಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ನಾನು ಕೇಸರಿ ಭಾತ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಮ್ಯಾಂಗೋನ ಉಪಯೋಗಿಸ್ಕೊಂಡು ಇವತ್ತು ಕೇಸರಿ ಭಾತ್ನ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಸಣ್ಣ ರವೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕಿಂತ ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ ಬರುತ್ತಲ್ಲ ರವೆ, ಅದನ್ನು ಸಹ ನೀವು ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಸೂಜಿ ರವೆ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಒಂದು ಪ್ಯಾನ್ಗೆ 1 ಕಪ್ ಆಗುವಷ್ಟು ರವೆನ ಸೇರಿಸ್ಕೊಂಡು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಎರಡೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ರವೆನ ಹುರ್ಕೊಳ್ಳೋಣ. ರವೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆಗಲೇ ಉಪ್ಪಿಟ್ಟಾಗಿರ್ಬೋದು ಅಥವಾ ಕೇಸರಿ ಭಾತ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವರೊಬ್ಬರು ಒಂದು 50% ರವೆನ ಹುರಿದ್ಬಿಡ್ತಾರೆ, ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಅಷ್ಟು ಚೆನ್ನಾಗಿರಲ್ಲ, ಹಸಸಿ ವಾಸನೆ ಹೊಡಿತಾ ಇರುತ್ತೆ. ಸೊ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ರವೆ ಎಲ್ಲ ಚೆನ್ನಾಗಿ ಫ್ರೈ ಆದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು 1 ಕಪ್ ಅಷ್ಟು ಅಳತೆಯಷ್ಟು ರವೆನ ತೊಗೊಂಡಿದ್ದೆ ಅಲ್ವಾ, ಒಂದು 2ರಿಂದ 3 ಕಪ್ ಅಳತೆಯಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಮ್ಯಾಂಗೋನ ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿನ ನೋಡೇ ಸೇರಿಸ್ಕೋಬೇಕಾಗುತ್ತೆ. ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಇಲ್ಲಿ 1 ಕಪ್ ಅಳತೆಯಷ್ಟು ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಗರೆಲ್ಲ ನೀಟಾಗಿ ರವೆ ಜೊತೆ ಮಿಕ್ಸ್ ಆಗಬೇಕು, ಸ್ವಲ್ಪ ಕರಗಬೇಕು. ಅಲ್ಲಿವರೆಗೂ ನಿಧಾನದಲ್ಲೇ ಉರಿನ ಕಮ್ಮಿನೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಇಲ್ಲ ಅಂದರೆ ಬೇಗ ತಳ ಸೀಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಉರಿನ ಇಟ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾರೋ ತುಂಬ ತೆಳು ಅನ್ನಿಸ್ತಿದೆ ಅಂತ ಅಂದರೆ ಸ್ವಲ್ಪ ನಾವೇನು ಮ್ಯಾಂಗೋ ಪಲ್ಪ್ನ ರುಬ್ತೀವಲ್ವ, ಸ್ವಲ್ಪ ಕನ್ಸಿಸ್ಟೆನ್ಸಿನ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಸೇರಿಸ್ಕೊಳ್ಳೋದು ಬೇಡ. ಈಗ ಆಲ್ರೆಡಿ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಮ್ಯಾಂಗೋನ ತೆಗೆದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಒಂದು ಸಲ ಗ್ರೈಂಡ್ ಮಾಡಿ ಒಂದು ಸಪ್ರೇಟ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊತಾ ಇದೀನಿ. ಈ ಮ್ಯಾಂಗೋ ಕೇಸರಿ ಭಾತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸೀಸನ್ ಮುಗಿಯೋಷ್ಟರಲ್ಲಿ ಒಂದ್ಸಲ ಖಂಡಿತ ನೀವು ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮ್ಯಾಂಗೋನ ತಿನ್ನೋದ್ರ ಬದಲು ಈ ಥರ ಒಂಥರ ಡಿಫ್ರೆಂಟಾಗಿ ಕೇಸರಿ ಭಾತ್ನ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಕೇಸರಿ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎರಡನ್ನೂ ತುಪ್ಪದಲ್ಲಿ ಫ್ರೈ ಮಾಡಿ ಸೇರಿಸ್ಕೊತಾ ಇದೀನಿ. ನಾನಿಲ್ಲಿ ತುಪ್ಪ ಕನ್ಸಿಸ್ಟೆನ್ಸಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಸಂಜೆವರೆಗೂ ಇಟ್ಟರೂ ನಮಗೇನು ಗಟ್ಟಿ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು ನಿಧಾನದಲ್ಲಿ ಅಂತ ಅಷ್ಟೇ. ನಾವು ಏನಾದರೂ ತುಪ್ಪದ ಕ್ವಾಂಟಿಟಿ ಕಮ್ಮಿ ಹಾಕಿದ್ರೆ ಬೇಗ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ತಿಂಡಿನೆಲ್ಲ ಮಾಡಿಟ್ಟು ನಾನು ಸ್ವಲ್ಪ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಮ್ಮ ಮನೆಯಿಂದ ಅಭಿಷೇಕಕ್ಕೆ ಕೊಟ್ಟಿದ್ದೀವಿ ಬಾ ಅಂತ ಹೇಳಿದರು. ನಾನು ಬಂದಿರೋದು ಮದ್ದೂರಲ್ಲಿರುವಂಥ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇನ್ಯಾರು ಬಂದಿಲ್ಲ ಅನ್ನುವಂಥವ್ರು ಖಂಡಿತ ಈ ದೇವಸ್ಥಾನಕ್ಕೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಾನು ಹೋಗುವಷ್ಟರಲ್ಲಿ ಅಭಿಷೇಕ ಎಲ್ಲ ಮುಗ್ದೇ ಹೋಗಿತ್ತು. ದೇವ್ರಿಗೆ ಅಲಂಕಾರನ ಮಾಡ್ತಾಯಿದ್ರು. ಈ ದೇವ್ರಿಗೆ ಅರ್ಶಿಣದ ಅಲಂಕಾರನ ಮಾಡ್ತಾರೆ. ಅದು ಕೆಲವೊಂದಷ್ಟು ದಿನಗಳು ಅಂತ ಇರುತ್ತೆ, ಆ ಟೈಮ್ನಲ್ಲಿ ಮಾತ್ರ ಮಾಡ್ತಾರಂತೆ. ತುಂಬಾ ಚೆನ್ನಾಗಿರುತ್ತೆ ದೇವರು ನೋಡೋಕ್ಕೆ. ಬಟ್ ಫೋಟೋ ಎಲ್ಲ ತೆಗೆಯುವಷ್ಟು ಧೈರ್ಯ ನನಗೆ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಫೋಟೋಸ್ನ ತೊಗೊಂಡಿಲ್ಲ. ಯಾರಾದರೂ ನಿಯರ್ ಬೈ ಮದ್ದೂರಲ್ಲಿದ್ದರೆ ಖಂಡಿತ ದೇವ್ರನ್ನ ಒಂದ್ಸಲ ನೋಡ್ಕೊಂಡು ಬನ್ನಿ. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಒಳಗಡೆ ಹೋದ ತಕ್ಷಣ ಒಂದು ಪಾಸಿಟಿವ್ ಫೀಲ್ ಸಿಗುತ್ತೆ. ಎಲ್ಲ ಗೋಡೆಗಳ ಮೇಲೂ ದೇವ್ರದ್ದು ಚಿತ್ರಗಳನ್ನ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ ದೇವಸ್ಥಾನ. ಇನ್ನು ಒಂದ್ಸಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದ್ಸಲ ಮಂಗಳಾರತಿನ ತೊಗೊಂಡು ನಾನು ಒಂದು ರೌಂಡ್ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕೊಳ್ಳೋಣ ಅಂತ ಹೊರಗಡೆಗೆ ಬಂದೆ. ತುಂಬಾ ಚೆನ್ನಾಗಿದೆ ಫೀಲ್ ಅಂತೂ. ಯಾರಿಗಾದರೂ ಹೋಗ್ಬೇಕಂತ ಅನಿಸಿದ್ರೆ ಖಂಡಿತ ಒಂದ್ಸಲ ಹೋಗಿ, ಯಾವ ಅರ್ಶಿಣದ ಅಲಂಕಾರನ ಮಾಡ್ತಾರೆ ಅಂತ ಕೇಳ್ಕೊಂಡೋಗಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಷ್ಟೇ. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಮಹಾಮಂಗಳಾರತಿಗೆ ತುಂಬಾ ಟೈಮ್ ಇತ್ತು. ಹಾಗಾಗಿ ಹೊರಗಡೆ ಒಂದು ರೌಂಡ್ ಬರೋಣ ಅಂತ ಬಂದೆ.
ಇವ್ರು ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಮತ್ತೆ ಇವ್ರ ಅಭಿಪ್ರಾಯ ಏನು ಅಂತ ಕೇಳೋಣ. ಇವ್ರಿಗೇನಾದ್ರೂ ಈ ದೇವಸ್ಥಾನದಿಂದ ಒಳ್ಳೇದಾಗಿದೆಯಾ ಇಲ್ವಾ ಅಂತ ಕೇಳೋಣ. ನಿಮ್ಗೆ ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮೇಡಮ್ ಈ ದೇವಸ್ಥಾನ?
ನಾವು 7-8 ವರ್ಷದ ಬರ್ತಾ ಇದೀವಿ ಮೇಡಮ್ ಅವರೇ. ನಮ್ಮ ಮಗನಿಗೆ ಒಳ್ಳೇದಾಗ್ಲಿ ಅಂತ ಬಂದಿದ್ದೀವಿ. ಮುಂದೆಲ್ಲ ಒಳ್ಳೇದಾಗದೆ, ಈಗಲೂ ಒಳ್ಳೇದಾಯ್ತದೆ ಅಂತ ಬಂದಿದ್ದೀವಿ. ಏನ ಭಗವಂತನಿಚ್ಛೆ ಒಳ್ಳೇದಾಯ್ತದೆ. ಸುಮಾರು ಜನ ಇಲ್ಲಿ ಬರ್ತಾವ್ರೆ, ಎಲ್ಕ ಒಳ್ಳೇದಾಗದೆ.
ಇವತ್ತೇನ್ ಪೂಜೆ ಕೊಟ್ಟಿದ್ರಾ ಮೇಡಮ್ ನೀವು?
ಇವತ್ತು ಅರ್ಚನೆ ಮಾಡಿಸುವ ಅಂತ ಬಂದು ಹರಕೆ ಮಾಡ್ಕೊಂಡು ನೆರವೇರ್ತು. ಅರ್ಚನೆ ಮಾಡ್ಸೋಕ್ ಬಂದಿದ್ದೀವಿ. ನಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನೆ, ಮಾಡವನೆ. ಇನ್ನೂ ಮಾಡಿದ್ರೆ ನಾವ್ ಇನ್ನೂ ಅರ್ಚನೆ ಮಾಡಿಸುವಂತ ಸನ್ನಿವೇಶ ಅದೇ, ಇನ್ನು ಬೇಕಾದಷ್ಟು ಮಾಡಿಸ್ತೀವಿ.
ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ ಅಂತ ಹೇಳ್ತೀರಾ?
ದೇವ್ರು ಎಲ್ಕ ಒಳ್ಳೇದ್ ಮಾಡ್ಲಿ, ಆರೋಗ್ಯ ಆಯುಸು ಕೊಡ್ಲಿ. ಇಲ್ಲಿ ಬಂದವ್ರಿಗೆ ಚೆನ್ನಾಗಿ ಎಲ್ಲಾರು ಇದು ಆರೋಗ್ಯ ಆಯುಸ್ ಕೊಟ್ಟು ಚೆನ್ನಾಗಿ ಕಳಿಸ್ಲಿ.
ಈ ದೇವಸ್ಥಾನಕ್ಕೆ
ಆ್ಯಕ್ಚುಲಿ ಮನೆ ದೇವ್ರದ್ದು ನಮ್ಮ ಯಜಮಾನ್ರದ್ದು ಮದ್ದೂರು ನರಸಿಂಹಸ್ವಾಮಿ. ಸೊ ಎವ್ರಿ ಇಯರ್ ಬಂದೇ ಬರ್ತೀವಿ.
ಹೌದಾ? ಹೌದಾ?
ವಿಶೇಷವಾಗಿ ಸ್ವಾತಿ ನಕ್ಷತ್ರದ ದಿವಸ ಬಂದರೆ ಒಳ್ಳೇದು.
ನಾಳೆ ಸ್ವಾತಿ ನಕ್ಷತ್ರ ಇವತ್ತಿದೆಯಾ?
ಇವತ್ತಿದೆ ಸ್ವಾತಿ ನಕ್ಷತ್ರ.
ಹೌದಾ? ನಾಳೆ ಅಂತ ಹೇಳ್ತಾ ಇದ್ರು ಅದಕ್ಕೆ.
ಹೌದಾ, ಕೆಲವ್ರು ಇವತ್ತು ಅಂತ ಹೇಳ್ತಾರೆ. I mean depend ಆಗ್ಬೋದು ಅದು.
ಹೌದಾ?
ಹಾಂ, ದೇವಸ್ಥಾನಕ್ಕೆ ಬಂದಮೇಲೆ ಒಳ್ಳೇದಾಗಿದೆ.
ಹೇಗಿದೆ ಮೇಡಮ್ ದೇವಸ್ಥಾನದ ವಿಶೇಷತೆ? ಹೌದಾ?
ಯಾಕೆ ಮದುವೆ ಆದ್ಮೇಲಿಂದ ಬರ್ತಾನೆ ಇದ್ದೀನಿ. ಎವ್ರಿ ವರ್ಷ ನಾನು ಮಿಸ್ ಮಾಡಲ್ಲ ಇಲ್ಲಿ ಬರೋದು.
ಇಲ್ಲಿ ವಿಶೇಷತೆ ಏನಾದರೂ ಒಂದು ಹೇಳ್ತೀವಿ ಅಂದ್ರೆ?
ವಿಶೇಷತೆ ಅಂತಂದ್ರೆ ದೇವ್ರ ವಿಗ್ರಹನೇ ವಿಶೇಷತೆ. ಇಲ್ಲಿ ನೋಡ್ದಂಗೆ ಬೇರೆ ಎಲ್ಲೂ ನೋಡೋಕ್ಕಾಗಲ್ಲ.
ಹೌದು.
ಇಲ್ಲಿರೋ ಮೂರ್ತಿ ಏನೋ ಅವರು ಹಿರಣ್ಯಕಶಿಪುನ ಇದು ಮಾಡ್ತಿದ್ದಾರೆ, ಅದು ಬೇರೆ ಎಲ್ಲೂ ಕಂಡಿಲ್ಲ ನಾನು ಹೋಗಿರೋ ಜಾಗಗಳಲ್ಲಿ.
ಹೌದು.
ಸೊ ದೇವಸ್ಥಾನದ ವಿಗ್ರಹ ಮತ್ತೆ ವಾತಾವರಣನೇ ವಿಶೇಷತೆ ಇಲ್ಲಿ.
ಹೌದು, ತುಂಬಾ ನ್ಯಾಚುರಲ್ ಆಗಿ ಇಟ್ಟಿದ್ದಾರಲ್ವಾ ಎಲ್ಲ ಸುತ್ತ?
ಹೌದು, ಪ್ರಶಾಂತವಾಗಿದೆ ವಾತಾವರಣ.
ಹೌದು.
ದೇವಸ್ಥಾನಕ್ಕೆ ಬಂದರೆ ಆ ಒಂದು ಪಾಸಿಟಿವ್ ವೈಬ್ ಇದೆ.
ಹೌದು. ಇಲ್ಲಿ ಬ್ಯಾಕ್ ಗ್ರೌಂಡ್ ಗ್ರೀನರೀಸ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿದೆ. ಮತ್ತೆ ಎಷ್ಟು ನ್ಯಾಚುರಲ್ ಆಗಿ ಇಟ್ಟಿದ್ದಾರೆ ಅಂದ್ರೆ ಸುತ್ತ ಒಂದು ಪರಿಸರನ, ಒಂದು ಅಟ್ಮಾಸ್ಫಿಯರ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಕಂಚಿಗೋದಷ್ಟೇ ಪುಣ್ಯ ಅಂತ ಹೇಳ್ತಾರೆ ಇಲ್ಲಿ. ಇದಿರೋದು ವರದರಾಜ ಸ್ವಾಮಿ ದೇವಸ್ಥಾನ ಅಂತ. ಸೊ ನೋಡೋಣ ದೇವ್ರ ವಿಗ್ರಹ ಹೇಗಿದೆ, ಮತ್ತೆ ಯಾವ ರೀತಿ ಪೂಜೆಗಳನ್ನ ಮಾಡ್ತಿದ್ದಾರೆ, ಮತ್ತೆ ಹೇಗಿದೆ ಇಲ್ಲಿನ ಪ್ರತೀತಿ ಅನ್ನೋದನ್ನ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಏಕಶಿಲಾ ಮೂರ್ತಿ ಅಂತ ಹೇಳ್ತಾರೆ ಇದನ್ನ ವರದರಾಜ ಸ್ವಾಮಿ ದೇವಸ್ಥಾನ. ಬನ್ನಿ ಹೋಗೋಣ ಮೇಲೆ.
ದೂರ ಅಂತ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ 48 ದಿನ ಪೂಜೆ ಇಲ್ಲಿ ದರ್ಶನ ಮಾಡಿದ್ರೆ ಸಮೇತ.
ಇನ್ನು ಈ ದೇವರು ಬಂದು ಏಕಶಿಲಾ ಮೂರ್ತಿ. ಇದು ಕಂಚಿಗೋದಷ್ಟೇ ಪುಣ್ಯ ಅಂತ ಹೇಳ್ತಾರೆ ಇಲ್ಲಿಗೆ ಬಂದರೆ. ನಾನು ದೇವ್ರ ದರ್ಶನ ಮುಗಿಸ್ಕೊಂಡು ವಾಪಸ್ ರಿಟರ್ನು ಮತ್ತೆ ನಾವಿಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇನ್ನು ಇಲ್ಲಿ ತುಂಬ ಜನ ಹರಕೆ ಮಾಡ್ಕೊಂಡಿರ್ತಾರಲ್ವ, ಅವ್ರಿಗೆ ಅರ್ಶಿಣದ ನೀರು ವ್ಯವಸ್ಥೆನೂ ಸಹ ಇದೆ. ಯಾರಿಗಾದರೂ ತುಂಬ ಮದುವೆ ಆಗ್ತಿಲ್ಲ ಅನ್ನುವಂಥವ್ರಿಗೆ ಅಥವಾ ಅವ್ರದ್ದೇನಾದರೂ ಪರ್ಸ್ನಲ್ ಇರುತ್ತಲ್ವ, ಅವ್ರೇನಾದ್ರು ಸಂಕಲ್ಪ ಮಾಡಿ ಕೇಳಿಕೊಂಡ್ರೆ ಅವ್ರಿಗೆ ಇಲ್ಲಿ ಅರ್ಶಿಣದ ನೀರನ್ನ ಹಾಕಿ ಅವ್ರ ಹರಕೆಗಳಿಗೆ ಅನುಗುಣವಾಗಿ ಪೂಜೆನೂ ಸಹ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿದೆ ಇದು ಒಂಥರ ಪದ್ಧತಿ, ನನಗೂ ನೋಡೋಕೆ ಇಷ್ಟ ಆಗ್ತಾಯಿತ್ತು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನು ಸ್ವಲ್ಪ ಪ್ರಸಾದನೂ ಸಹ ಕೊಟ್ಟರು, ಅಲ್ಲೇ ಪ್ರಸಾದ ತಿಂದ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇನ್ನು ಇಲ್ಲಿ ಎಲ್ಲ ದಿನವೂ ಪ್ರಸಾದ ವ್ಯವಸ್ಥೆ ಇರಲ್ಲ, ಮತ್ತು ಅರ್ಶಿಣದ ನೀರು ವ್ಯವಸ್ಥೆನೂ ಇರಲ್ಲ.
ನಿಮಗೆ ಎಷ್ಟು ಗೊತ್ತಾಯ್ತು ಈ ದೇವಸ್ಥಾನದ ಬಗ್ಗೆ ಅಷ್ಟು ಸಂಪೂರ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಟ್ಟಿದ್ದೀನಿ. ಮತ್ತೆ ಸಾಧ್ಯವಾದಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಇನ್ನು ಮಧ್ಯಾಹ್ನ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಮಂಡ್ಯಕ್ಕೆ ಬಂದಿದ್ವಿ. ಮಂಡ್ಯದಲ್ಲಿ ಹೊಸದಾಗಿ Zudio ಓಪನ್ ಆಗಿತ್ತು. ಸೊ ಒಂದ್ಸಲ ಹೋಗಿ ಬರೋಣ ಅಂತ ಅಂದ್ಕೊಂಡು ಬಂದ್ವಿ. ನನಗೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಬೆಳಗ್ಗೆನೇ ಸ್ವಲ್ಪ ಪ್ರಸಾದನ ತಿಂದಿದ್ದಷ್ಟೇ ದೇವಸ್ಥಾನದ ಹತ್ರ. ಇನ್ನು ಊಟ ಸಹ ಮಾಡಿರಲಿಲ್ಲ ಅಲ್ವಾ. ಇನ್ನು ಹೆಂಗೂ ಬಂದಿದ್ದೀವಿ, ಒಂದು ಸ್ವಲ್ಪ ಪಿಜ್ಜಾ ಎಲ್ಲ ತಿಂದ್ಕೊಂಡು ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇನ್ನು ಒಂದು ಪಿಜ್ಜಾ ಮತ್ತು ಒಂದು ರೈಸ್ನ ಆರ್ಡರ್ ಮಾಡಿಕೊಂಡು ಊಟನೂ ಸಹ ಮುಗಿಸಿದ್ವಿ. ಈ ಹೋಟೆಲ್ ತುಂಬ ಚೆನ್ನಾಗಿದೆ. ಖಂಡಿತ ನೆಕ್ಸ್ಟ್ ಟೈಮ್ ಹೋದಾಗ ಈ ಹೋಟೆಲ್ ನೇಮ್ನ ಮೆನ್ಷನ್ ಮಾಡ್ತೀನಿ. ಮೇ ಬಿ ಅರಬ್ ಏನೋ ಇರಬೇಕು ಅಂತ ಅನಿಸುತ್ತೆ. ಫುಡ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನನಗಿಷ್ಟ ಈ ಪ್ಲೇಸಲ್ಲಿ ಊಟನ ಮಾಡೋದಕ್ಕೆ. ನಾವೇನು ಕ್ವಾಂಟಿಟಿ ಇಷ್ಟಪಡ್ತೀವಿ ಅಷ್ಟೇ ಕ್ವಾಂಟಿಟಿ ಕೊಡ್ತಾರೆ, ಮತ್ತು ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಇದನ್ನೆಲ್ಲ ತಿಂದು ಮುಗಿಸಿ ನಾವು Zudio ಕಡೆ ಹೊರಟ್ವಿ. Zudio ಹೇಗಿದೆ ಅನ್ನೋ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಏಕೆ ಅಂದರೆ ಮಂಡ್ಯದಲ್ಲಿ ಓಪನ್ ಆಗಿತ್ತಲ್ವ, ಸೊ ನಮಗೆ ನಿಯರ್ ಬೈ ಎಲ್ಲೂ ಇರಲಿಲ್ಲ, ಮೈಸೂರು ಮತ್ತು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಒಂದು ರೌಂಡ್ ಬಂದ್ವಿ, ಕಲೆಕ್ಷನ್ ಹೇಗಿದೆ, ಹೊಸ್ದಾಗಿ ಓಪನ್ ಆಗಿದೆಯಲ್ಲ, ಹೊಸ ಕಲೆಕ್ಷನ್ ಏನಾದ್ರು ಹಾಕಿದಾರೇನೋ ಅಂತ. ಬಟ್ ತುಂಬ ಕಲೆಕ್ಷನ್ಸ್ ಇದೆ, ಆಲ್ರೆಡಿ ಚೆನ್ನಾಗೆಲ್ಲ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಕಲೆಕ್ಷನ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದಷ್ಟು ನಾವು ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಇದು ಮೆನ್ಸ್ ಸೆಕ್ಷನ್ನು. ಮೆನ್ಸ್ಗೂ ಅಷ್ಟೇ ಒಳ್ಳೊಳ್ಳೆ ಕಲೆಕ್ಷನ್ನ ಇಟ್ಟಿದ್ದಾರೆ. ಈಗ ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವ್ರಿಗಾಗಿರ್ಬೋದು, ಟೀ ಶರ್ಟ್ ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡಲ್ಲಿ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ನ ಹಾಕಿದ್ರು. ಈ Zudio ಅಂದರೆ ಒಂಥರ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು.
ಇನ್ನು ಮೆನ್ಸ್ಗಂತೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಟೀ ಶರ್ಟ್ ಆಗಿರ್ಬೋದು ಅಥವಾ ಈ ಥರ ಶಾರ್ಟ್ಸ್ ಆಗಿರ್ಬೋದು, ಎಲ್ಲ ಒಂದು ಒಳ್ಳೆ ಕಮ್ಮಿ ಪ್ರೈಸ್ಗಿದೆ. ಈ 499 ಇಂದ ಸ್ಟಾರ್ಟ್ ಆಗುತ್ತೆ ಒಂದೊಂದು ಪ್ರತಿಯೊಂದು ಪ್ರೈಸು ಸಹ. ಹಾಗೆ ರ್ಯಾಂಡಮ್ ಆಗಿ ಒಂದ್ಸಲ ತೋರಿಸ್ಕೊಂಡು ಹೋಗ್ತೀನಿ. ಈ 799ಗೆಲ್ಲ ಜೀನ್ಸ್ ಪ್ಯಾಂಟ್ಗಳು, 899ಗೆಲ್ಲ ಒಳ್ಳೊಳ್ಳೆ ಕಾಟನ್ ಪ್ಯಾಂಟ್ಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ.
ಈ ವರ್ಕಿಗೆ ಹೋಗುವಂಥ ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಕಾಲೇಜ್ಗೆ ಹೋಗುವಂಥ ಹೆಣ್ಮಕ್ಳಿಗಾಗಿರ್ಬೋದು ಒಂಥರ ಫ್ರೆಂಡ್ಲಿ ಶಾಪಿಂಗ್ ಮಾಲ್ ಅಂತಲೇ ಹೇಳ್ಬೋದು. ಒಂಥರ ಬಜೆಟ್ ಫ್ರೆಂಡ್ಲಿಯಾಗಿ ನಾವೆಲ್ಲ ಐಟಮ್ನು ಇಲ್ಲಿ ಪರ್ಚೇಸ್ ಮಾಡ್ಬೋದು. ನೇಲ್ ಪಾಲಿಷ್ ಆಗಿರ್ಬೋದು, ಲಿಪ್ ಲೈನರ್ ಆಗಿರ್ಬೋದು, ಅಥವಾ ಲಿಪ್ಸ್ಟಿಕ್ ಆಗಿರ್ಬೋದು, ಅಥವಾ ಒಂದು ಪರ್ಫ್ಯೂಮ್ ಆಗಿರ್ಬೋದು, ಅಥವಾ ಒಂದು ಸ್ಲಿಪ್ಪರ್ಸ್ ಆಗಿರ್ಬೋದು, ಅಥವಾ ಒಂದು ಬಟ್ಟೆ ಆಗಿರ್ಬೋದು, ಎಲ್ಲವೂ ಅಷ್ಟೇ ಒಂದು ಕಮ್ಮಿ ಬಜೆಟಲ್ಲಿ ನಾವು ಶಾಪಿಂಗ್ನ ಮುಗಿಸ್ಕೋಬೋದು ಇಲ್ಲಿ. ನಾನು ಬೆಂಗಳೂರಲ್ಲಿ ಅಥವಾ ಮೈಸೂರಲ್ಲಿ ನೋಡೋ ಮಟ್ಟಿಗೆ ಅತಿ ಹೆಚ್ಚು ಇರುವಂಥದ್ದು ಕಾಲೇಜ್ ಹುಡುಗ ಹುಡುಗಿರೇ ಇರ್ತಾರೆ ಜಾಸ್ತಿ.
ನಮ್ಗೇನೋ ಗೋಲ್ಡ್ ಡ್ಯೂಟಿ ಈ ಥರ ಹಾಕೋ ಅಭ್ಯಾಸ ಇಲ್ವಲ್ಲ ಸಿಸ್ಟರ್, ಹಾಕೊಳ್ಳೋಣ ತಗೊಳ್ಳೋಣ.
ತುಂಬ ಕಡಿಮೆ ಇರುತ್ತೆ ರೇಟ್ ಎಲ್ಲ ಅಂತ ಅಷ್ಟೇ. ಇಯರಿಂಗ್ಸು ಅಷ್ಟೇ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಇಲ್ಲಿ. ಬಟ್ ಡೈಲಿ ಯೂಸ್ ಮಾಡ್ತಾರಲ್ವ, ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಡ್ರೆಸ್ ಮ್ಯಾಚಿಂಗೆಲ್ಲ ಹಾಕ್ಕೊತಾರಲ್ವ, ಅವ್ರು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಾನು ಒಂದೆರಡು ಸ್ಲಿಪ್ಪರ್ಸ್ನೆಲ್ಲ ನೋಡ್ತಾ ಇದ್ದೆ. ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಸೊ ಹಾಗಾಗಿ ವಾಯ್ಸ್ ನೀಟಾಗಿ ಕೊಡೋಕ್ಕಾಗ್ತಿಲ್ಲ, ವಾಯ್ಸ್ ಓವರ್ ಮಾಡೋಕ್ಕಾಗ್ತಿಲ್ಲ. ಎಲ್ಲಾದರೂ ಅಷ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಬೇಜಾರು ಮಾಡ್ಕೊಬೇಡಿ. ಇನ್ನು ಸ್ಲಿಪ್ಪರ್ಸ್ನೆಲ್ಲ ಸ್ವಲ್ಪ ಹೊತ್ತು ಚೆನ್ನಾಗಿ ನೋಡಿದ್ವಿ, ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆಗ್ಬೋದೇನೋ ಅಂತ ಒಂದು 3-4 ಸ್ಲಿಪ್ಪರ್ನ ತೊಗೊಂಡೆ. ಏನಂದರೆ ಒಂದೇ ಥರ ಸ್ವಲ್ಪ ಬ್ರ್ಯಾಂಡೆಡ್ನ ಯೂಸ್ ಮಾಡೋದ್ರ ಬದಲು ಇದೊಂದು 2-3 ಸಲ ಚೆನ್ನಾಗಿ ಹಾಕಿ ಯೂಸ್ ಮಾಡಿ ಬಿಡ್ಬೋದು. ಆ ಥರದಕ್ಕೆಲ್ಲ ಈ ಥರ ಸ್ಲಿಪ್ಪರ್ಗಳು ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಇಷ್ಟು ಬಟ್ಟೆನ ತೊಗೊಂಡಿದ್ದೀನಿ, ಸ್ವಲ್ಪ ಟ್ರಯಲ್ ಮಾಡಿ ಯಾವ್ದು ನನಗೆ ಇಷ್ಟ ಆಗುತ್ತೆ ಅದನ್ನ ಎತ್ಕೊಳ್ಳೋಣ ಅಂತ ಟ್ರಯಲ್ನೆಲ್ಲ ಮುಗಿಸ್ಕೊಂಡು ಬಿಲ್ಲಿಂಗ್ ಕೌಂಟ್ರಿಗೆ ಸಹ ಬಂದೆ. ಸೊ ಫೈನಲಿ ಮಂಡ್ಯದಲ್ಲಿರುವಂಥ Zudio ನೋಡಿದ್ದಾಯಿತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ.